Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಏನು ವೀಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಇತ್ತೀಚೆಗೆ ಎಲ್ಲರಿಗೂ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ತುಂಬ ಒಂದು ಮೇಜರ್ ಸಮಸ್ಯೆ ಕಾಡೋದು ಅಂದರೆ ಹೇರ್ ಫಾಲ್. ಸೊ ನನಗೂ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು, because ನಾನೊಂದು ಸ್ವಲ್ಪ ಅನ್ಹೆಲ್ದಿ ಲೈಫ್ ಸ್ಟೈಲಿಂದ ಸ್ವಲ್ಪ ಹೆಲ್ದಿ ಲೈಫ್ ಸ್ಟೈಲಿಗೆ ಶಿಫ್ಟ್ ಆಗಿದ್ದೀನಿ. ಆ್ಯಂಡ್ ಇನ್ನೊಂದೇನೆಂದರೆ ರಾತ್ರಿ ಹೊತ್ತು ಕ್ಲೀನಾಗಿ ನಿದ್ದೆ ಇಲ್ಲ, ನನ್ನ ಮಗ ಹಾಗಾಗಿ ಎದ್ದೊಳಿಸ್ತಾ ಇರ್ತಾನೆ. ಸೊ ಕಂಟಿನ್ಯೂಸ್ ಆಗಿ ಒಂದು ಏಯ್ಟ್ ಅವರ್ಸ್ ಏನು ನಿದ್ದೆ ಬೇಕಾಗುತ್ತೆ ನೋಡಿ, ಆ ನಿದ್ದೆ ನನಗೆ ಸಾಕಾಗ್ತಾ ಇಲ್ಲ. ಸೊ ಹೀಗೆ ಕೆಲವೊಂದು ಕಾರಣಗಳಿಂದ ನನಗೆ ನಿದ್ದೆ ಇಲ್ಲ. ಆ್ಯಂಡ್ ಸ್ವಲ್ಪ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸಿಕ್ಸ್ಟಿ ಫೈವ್ ಏಯ್ಟ್ ಇದ್ದೆ, ಈಗ ಆಲ್ಮೋಸ್ಟ್ ಸಿಕ್ಸ್ಟಿಗೆ ಬಂದಿದ್ದೀನಿ, ಸಿಕ್ಸ್ಟಿ ದಾಟಿದ್ದೀನಿ, ಫಿಫ್ಟಿ ನೈನ್ ಹತ್ರ ಹತ್ರ ಇದ್ದೀನಿ. ಆ್ಯಂಡ್ ಸೊ ಹಾಗಾಗಿ ತುಂಬ ಹೇರ್ ಫಾಲ್ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಹಾಗೆ ತುಂಬ ಬಾಡಿ ಹೀಟ್ ಅನ್ನಿಸ್ತಾ ಇತ್ತು, ಒಂದು ಸ್ವಲ್ಪ ಚಿಕ್ಕ ಸ್ವಲ್ಪ ಪಿಂಪಲ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ನಾನು ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಪಿಂಪಲ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾನೊಂದು ಒಳ್ಳೆ ಹೋಮ್ ರೆಮಿಡೀಸ್ ತೊಗೊಬಂದಿದ್ದೀನಿ. ಇದು ನಿಮಗೆ ಕೂದಲು ಶೈನಿಂಗ್ ಬರುತ್ತೆ ಅಂತ ಇರ್ಬೋದು, ಕೂದಲು ಫಳಫಳ ಉಳಿಯುತ್ತೆ, ರೇಷ್ಮೆ ಅಂತ ಆಗುತ್ತೆ ಅಂತೆಲ್ಲ ನಾನು ಹೇಳಲ್ಲ. ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ನಿಮ್ಮ ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಹೇರ್ ಫಾಲು ಡ್ಯಾಂಡ್ರಫ್ ಕಮ್ ಕಮ್ಮಿ ಆಗೋದೇ ಇಂಪಾರ್ಟೆಂಟ್. ಡ್ಯಾಂಡ್ರಫ್ ಇದ್ದರೆ ಹೇರ್ ಫಾಲ್ ಆಗೇ ಆಗುತ್ತೆ ಆಬ್ವಿಯಸ್ಲಿ. ಸೊ ನಿಮಗೆ ಹೇರ್ ಗ್ರೋತ್ ಬೇಕು ಅಥವಾ ಹೇರ್ ಒಳ್ಳೆ ಚೆನ್ನಾಗಿ ಗಟ್ಟಿಯಾಗಿ ದಪ್ಪವಾಗಿ ಬೇಕು ಅಂತ ಹೇಳಿದರೆ ಕಣ್ ಯಾವುದೇ ರೀತಿ ಬೇರೆ ಏನು ವಸ್ತುಗಳು ನೀವು ಹೋಗಿ ತರಬೇಕು ಅನ್ನೋದೇನು ಇಲ್ಲ, ಮನೆಯಲ್ಲೇ ಸಿಕ್ಕುವಂಥ ವಸ್ತುಗಳಿಂದ ಮಾಡ್ಕೊಳ್ಳೋದು. ಇದು ನಿಮ್ಮ ಕೂದಲಿಗೆ ನಿಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಇದನ್ನು ನೀವು ಟ್ರೈ ಮಾಡಿ ನೋಡಿ, ಟ್ರಸ್ಟ್ ಮೀ, ನಿಮಗೆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ವಾರಕ್ಕೆ ಎರಡು ಸರಿ ಆದರೂ ಮಾಡ್ಕೋಬೋದು, ಇಲ್ಲ ವಾರದಲ್ಲಿ ಒಂದು ಸರಿ ಆದರೂ ಮಾಡ್ಕೋಬೋದು. ನಾನು ಆಬ್ವಿಯಸ್ಲಿ ತಲೆ ನಾನು ಆಬ್ವಿಯಸ್ಲಿ ತಲೆಗೆ ಸ್ನಾನ ಮಾಡೋಕ್ಕೂ ಮುಂಚೆ ನಾನು ಅಪ್ಲೈ ಮಾಡಿಕೊಂಡೇ ಸ್ನಾನ ಮಾಡೋದು. ಸೊ ಈಗ ಹೋಗಿ ನೋಡ್ಕೊಂಡು ಬನ್ನಿ ಹೇಗೆ ಅಪ್ಲೈ ಮಾಡೋದು ಅಂತೇಳಿ.
ಹೇಗೆ ಮಾಡೋದು ಅಂತ ಮೊದಲಿಗೆ ನಾನು ತಿಳಿಸ್ಕೊಡ್ತೀನಿ. ಇವಾಗ ನಾನು ಒಂದು ಏಳೆಂಟು ಸ್ಪೂನಷ್ಟು ಮೆಂತ್ಯನ ರಾತ್ರಿಯೇ ನೆನೆ ಹಾಕಿಟ್ಟಿದ್ದೀನಿ. ಇದು ನನಗೆ ಕೂದಲು ಉದ್ದ ಇರೋದ್ರಿಂದ ಸ್ವಲ್ಪ ಮೆಂತ್ಯ ಜಾಸ್ತಿ ಬೇಕಾಗಿದೆ. ಹಾಗೆ ನನಗೆ ಜಾಸ್ತಿ ಕುಡಿಯೋಕ್ಕೂ ಬೇಕಿದೆ. ಸೊ ಹಾಗಾಗಿ ಮನೇಲಿ ಮೂರು ಜನ ಇದ್ದೀವಿ, ಕುಡಿಯೋಕ್ಕೂ ಬೇಕು, ಮೆಂತ್ಯ ಪ್ಯಾಕ್ ಹಾಕೋಕ್ಕೂ ಬೇಕು. ನೀವು ಕುಡಿದ್ರೂ ಕೂಡ ನಿಮಗೆ ಒಳ್ಳೆಯದೇ, ದೇಹ ತಂಪಾಗಿರುತ್ತೆ, ಅದರಿಂದ ಕೂಡ ನಿಮ್ಗೆ ಹೇರ್ ಫಾಲ್ ಆಗುವಂಥದ್ದು ಕಮ್ಮಿ ಆಗಿರುತ್ತೆ. ಹಾಗೆಯೇ ನೀವು ಹೇರ್ ಪ್ಯಾಕ್ ಹಚ್ಕೊಳ್ಳೋದ್ರಿಂದಲೂ ನಿಮಗೆ ಹೇರ್ ಫಾಲ್ ಆಗುವಂಥದ್ದು ಕಮ್ಮಿ ಆಗುತ್ತೆ. ಮೆಂತ್ಯದಿಂದ ಏನೇನು ಯೂಸಸ್ ಇದೆ ಅಂದರೆ ಏನೇನು ಉಪಯೋಗಗಳಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲಿಗೆ ನಾನು ಇಲ್ಲಿ ಮೆಂತ್ಯನ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಅದೇ ಏನು ನೀರಿದೆ, ನಾವೇನು ರಾತ್ರಿ ಇಡೀ ನೆನೆಸಿಟ್ಟಿದ್ವಲ್ಲ ಆ ನೀರನ್ನ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಂಡು ಬರೋವರೆಗೂ ನಾನು ನಿಮಗೆ ಕೆಲವೊಂದು ಮೆಂತ್ಯದಿಂದ ಏನೇನು ವಿಟಮಿನ್ಸ್ ಇದೆ ಅದರಲ್ಲಿ ಯಾವುದ್ಯಾವುದು, ಹಾಗೆಯೇ ಇದು ಹೇಗೆ ನಮ್ಮ ಕೂದಲು ಉದುರೋದನ್ನ ಕಮ್ಮಿ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದರಲ್ಲಿ iron, vitamin B six, calcium, magnesium ಇರೋದ್ರಿಂದ ನಮ್ಮ ಕೂದಲಿಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಸಿಕ್ಕತ್ತೆ. ಸೊ ಹಾಗಾಗಿ ಇದು ತುಂಬ ಉಪಯುಕ್ತವಾಗಿರುತ್ತೆ ನಮ್ಮ ಕೂದಲಿಗೆ. ಇನ್ನು ಕೆಲವರಿಗೆ ಕೂದಲಲ್ಲಿ ಸ್ಕಾಲ್ಪಲ್ಲಿ ಅಂದರೆ ನಮ್ಮ ರೂಟ್ಸಲ್ಲಿ ಇನ್ಫೆಕ್ಷನ್ಸ್ ಆಗಿರುತ್ತೆ. ಕೆಲವ್ರಿಗೆ ಇನ್ಫೆಕ್ಷನ್ ಆದರೆ ಒಳಗಿಂದ ಆದರೆ ಅದು ಕಾಣಲ್ಲ, ಹೊರಗಿಂದ ಆಗಿರೋದಾದರೆ ಕಾಣುತ್ತೆ. ಸೊ ಕೆಲವೊಬ್ಬರಿಗೆ ಒಳಗಿಂದ ಇನ್ಫೆಕ್ಷನ್, ರೂಟ್ ಒಳಗೆ ಇನ್ಫೆಕ್ಷನ್ಸ್ ಆಗಿರುತ್ತೆ, ಅದರಿಂದನೂ ಕೂದಲು ಜಾಸ್ತಿ ಉದುರುತ್ತಾ ಇರುತ್ತೆ. ಸೊ ಅಂಥವ್ರು ಈ ಮೆಂತ್ಯ ಪ್ಯಾಕ್ನ ಹಾಕೊಳ್ಳೋದ್ರಿಂದ ನಿಮ್ಮ ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಹಾಗೆ ನಿಮ್ಮದು ಸೀಳು ಕೂದಲಿದ್ರೆ ಅಥವಾ ಕೂದಲು ಅರ್ಧರ್ಧಕ್ಕೆ ಕಟ್ಟಾಗ್ತಾ ಇರುತ್ತೆ ಕೆಲವರಿಗೆ, ಅದು ಕೂಡ ನಿಮಗೆ ಕಮ್ಮಿ ಆಗುತ್ತೆ. ನಾನಿಲ್ಲಿ ಈಗ ಮೆಂತ್ಯ ತಗೊಂಡಿದ್ದೀನಿ, ಇದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ. ಜಾಸ್ತಿ ನೀರು ಹಾಕೋಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಇವಾಗ ನಾನು ಈ ಮೆಂತ್ಯನ ನನ್ನ ತಲೆ ಕೂದಲಿಗೆ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ತುಂಬ ಬಾಡಿ ಹೀಟಾಗಿ ಪಿಂಪಲ್ಸ್ ಎಲ್ಲ ಆಗಿರುತ್ತೆ ನೋಡಿ, ಅವರು ಕೂಡ ಈ ಪ್ಯಾಕ್ನ ಅಪ್ಲೈ ಮಾಡ್ಕೋಬೋದು, ಅಥವಾ ನೀವು ಮೆಂತ್ಯನ ರಾತ್ರಿ ಇಡೀ ನೆನೆ ಹಾಕಿ ನೀವು ತಗೊಳ್ಬೋದು. ಅದರಿಂದ ಕೂಡ ನಿಮಗೆ ಪಿಂಪಲ್ಸ್ ಕಮ್ಮಿ ಆಗುತ್ತೆ, ನಿಮ್ಮ ಸ್ಕಿನ್ನಿಗೂ ಒಳ್ಳೆಯದು. ನೀವು ಮೆಂತ್ಯನ ಫೇಸ್ ಪ್ಯಾಕ್ ಆಗಿ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ನೋಡಿ, ನನಗೂ ತುಂಬ ಪಿಂಪಲ್ ಆಗಿದೆ. ಸೊ ಹಾಗಾಗಿ ದೇಹಕ್ಕೆ ತಂಪ ಹೀಟ್ ಜಾಸ್ತಿ ಆಗಿದ್ರೆ ಮಾತ್ರ ಪಿಂಪಲ್ಸ್ ಆಗೋದು, ಕೂದಲು ಉದುರೋದೆಲ್ಲ. ಸೊ ಹಾಗಾಗಿ ನಾನಿವತ್ತು ಮೆಂತ್ಯ ಪ್ಯಾಕ್ನ ಮಾಡಿಕೊಂಡು ತಲೆಗೂ ಹಚ್ಕೊಂಡಿದ್ದೀನಿ, ಫೇಸಿಗೂ ಹಚ್ಕೊಂಡಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಕೂದಲು ಎರಡು ಭಾಗ ಮಾಡಿಕೊಂಡು ನನ್ನ ಕೂದಲಿನ ರೂಟ್ಸ್ ಏನಿದೆ ಅದಕ್ಕೆ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ನೀವೇನಾದರೂ ತಲೆಗೆ ಆಯಿಲ್ ಅಪ್ಲೈ ಮಾಡಿದರೆ ಈ ಮೆಂತ್ಯ ರುಬ್ತಿರಲ್ಲ, ಆವಾಗ ನೀವು ಎಣ್ಣೆ ಹಾಕ್ಕೊಂಡು ರುಬ್ಬೋದು ಬೇಡ. ಇನ್ ಕೇಸ್ ನೀವೇನಾದರೂ ತಲೆಗೆ ಆಯಿಲ್ ಅಪ್ಲೈ ಮಾಡಿಲ್ಲ ಅಂತ ಹೇಳಿದರೆ ಮೆಂತ್ಯ ರುಬ್ಬುವಾಗ ಒಂಚೂರು ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರೋ ಆ ಆಯಿಲ್ನ ಹಾಕ್ಕೊಂಡು ಮೆಂತ್ಯನ ರುಬ್ಕೊಳ್ಳಿ.
ಎಣ್ಣೆನ ಹಾಕ್ದಲೆ ಹಾಗೆ ರುಬ್ಕೊಳ್ಳೂಬೋದು, ಹಾಗೆ ತಲೆಗೂ ಹಚ್ಕೋಬೋದು. ನೀವು ಎಣ್ಣೆ ಹಾಕೋದ್ರಿಂದ ಈ ಮೇನ್ ಮೆಂತ್ಯ ಹಾಕ್ತಾ ಹಚ್ಕೊಳ್ತಾ ಇದೀವಿ ನೋಡಿ, ಅದು ಪುಡಿ ಪುಡಿ ಥರ ಹಾಗೆ ಕೂದಲಲ್ಲಿ ಇರುತ್ತೆ, ಅದು ಬೇಗ ಹೋಗಲ್ಲ. ನೀವು ಎಣ್ಣೆ ಹಚ್ಕೊಳ್ಳೋದ್ರಿಂದ ಆ ಏನು ಮೆಂತ್ಯ ಕಾಳಿನ ಪುಡಿ ಬೇಗ ಉದುರುತ್ತೆ ಅನ್ನೋ ಕಾರಣಕ್ಕೆ ಎಣ್ಣೆ ಅಪ್ಲೈ ಮಾಡ್ಕೋಬೇಕು ಅನ್ನೋದು. ಇಲ್ಲಾಂದರೆ ನೀವು ಹಾಗೇನೂ ಅಪ್ಲೈ ಮಾಡ್ಕೋಬೋದು. ನೀವು ಫಸ್ಟ್ ಟೈಮ್ ಏನಾದರೂ ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದರೆ ದಯವಿಟ್ಟು ನಿಮಗೆ ಕೂದಲು ಉದುರುತ್ತೆ, ಅದರಿಂದ ನೀವೇನು ಪ್ಯಾನಿಕ್ ಆಗೋದು ಬೇಡ, ಭಯ ಪಟ್ಕೊಳ್ಳೋದು ಬೇಡ. ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ರೆ ಹಂಗೆ ಅನಿಸುತ್ತೆ, ಕೂದಲು ಒಂದು ಸ್ವಲ್ಪ ರಫ್ ಅನಿಸುತ್ತೆ, ಹಾಗೆಯೇ ಕೂದಲು ಉದುರುತ್ತಾ ಇದೆ ಅನಿಸುತ್ತೆ. ವಾರದಲ್ಲಿ ಎರಡು ಬಾರಿ ಈ ಥರ ನೀವು ಅಪ್ಲೈ ಮಾಡ್ಕೊಳ್ಳಿ, ನಿಮ್ಮ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಹಾಗೆಯೇ ಹೊಸ ಕೂದಲು ಬರುತ್ತೆ. ಇನ್ಫೆಕ್ಷನ್ಸ್ ಎಲ್ಲ ಕಮ್ಮಿ ಆದರೆ ನಿಮಗೆ ಹೊಸ ಕೂದಲು ಹಾಗೆ ಬರುತ್ತೆ. ಸೊ ಈಗ ಇದನ್ನು ಅಪ್ಲೈ ಮಾಡಿ ಒಂದು ಟೂ ಅವರ್ಸ್ ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಕೂದಲು ಅಂತ ಹೇಳಿ. ನಾನು ನಿಮಗೆ ಇದು ಹಚ್ಕೊಂಡು ಕೂದಲು ರೇಷ್ಮೆ ಅಂತೆ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಸುಳ್ಳು ಹೇಳೋಕೆ ನಾನು ರೆಡಿ ಇಲ್ಲ. ನನ್ನ ಕೂದಲು ಹೇಗಿದೆಯೋ ಹಾಗೇ ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ. ಸೊ ನ ಮೆಂತ್ಯ ಎಲ್ಲದಕ್ಕೂ ಒಳ್ಳೆಯದು, ನಿಮಗೆ ಹೇರ್ಗೂ ಒಳ್ಳೆಯದು, ಸ್ಕಿನ್ನಿಗೂ ಒಳ್ಳೆಯದು. ಹಾಗೆಯೇ ನಿಮ್ಮ ಬಾಡಿ ಏನಾದರೂ ಹೀಟ್ ಆಗಿದ್ದರೆ ತಂಪು ಮಾಡೋಕ್ಕೂ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ನೀರು ಕುಡಿಬೋದು, ಅದಕ್ಕೂ ಒಳ್ಳೆಯದು. ಹಾಗೆ ನೀವು ಕೂದಲಿನ ಬುಡದಿಂದ ತುದಿಯವರೆಗೂ ಕ್ಲೀನಾಗಿ ಅಪ್ಲೈ ಮಾಡಬೇಕಾಗತ್ತೆ. ಬರೀ ಬುಡಕ್ಕೆ ಮಾತ್ರ ಅಪ್ಲೈ ಮಾಡಿದರೆ ಸಾಕಾಗಲ್ಲ.
ನಿಮ್ಮ ಕೂದಲಿನ ತುದಿಯವರೆಗೂ ನೀವು ಅಪ್ಲೈ ಮಾಡಬೇಕು. ಇದರಿಂದ ನಿಮಗೆ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರೋದಿಲ್ಲ. ನಿಮ್ಮ ಕೂದಲು ಉದುರುತ್ತಾ ಇರೋದು ಕಮ್ಮಿ ಆಗುತ್ತೆ ಕಾಲಕ್ರಮೇಣವಾಗಿ. ಯಾವುದನ್ನು ನಿಮಗೆ ಸಡನ್ನಾಗಿ ಒಂದೇ ದಿವಸದಲ್ಲಿ ಆಗುತ್ತೆ ಅನ್ನೋ ಭರವಸೆ ಕೊಡಲ್ಲ. ಹಾಗೇನಾದರೂ ಯಾರಾದರೂ ನಿಮಗೆ ಭರವಸೆ ಕೊಡ್ತಾ ಇದ್ದಾರೆ ಅಂದರೆ ಅದು ಸುಳ್ಳು ಮಾಹಿತಿ ಆಗಿರುತ್ತೆ. ಸೊ ದಯವಿಟ್ಟು ನೀವು ಇದನ್ನು ಅಟ್ಲೀಸ್ಟ್ ಒಂದು ವಾರದಲ್ಲಿ ಎರಡು ಸರಿ ಆದರೂ, ಇಲ್ಲ ಅಂದರೆ ಫಿಫ್ಟೀನ್ ಡೇಸ್ ಒನ್ಸ್ ಆದರೂ ಟ್ರೈ ಮಾಡಿ. ನಿಮ್ಮ ಕೂದಲು ಉದುರುತ್ತಾ ಇರೋದು, ನಿಮಗೆ ಡ್ಯಾಂಡ್ರಫ್ ಇರೋದ್ರಿಂದನೂ ಕೆಲವ್ರಿಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ, ಅದು ಗೊತ್ತಿರಲ್ಲ. ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ ನಿಮಗೆ. ಇದು ಸ್ನಾನ ಮಾಡಾದಮೇಲೆ ಈ ಮೆಂತ್ಯ ಕಾಳಿನ ಪುಡಿ ಪುಡಿ ಹಾಗೆ ಕೂದಲಲ್ಲಿರುತ್ತೆ, ಅದು ಕೂದಲು ಡ್ರೈ ಆಗ್ತಾ ಆಗ್ತಾ ಅದೆಲ್ಲ ಉದುರೋಗುತ್ತೆ. ಮತ್ತು ನಿಮಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ ಮೆಂತ್ಯದು. ನೀವು ಎಣ್ಣೆ ಹಾಕಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಹೀಗೇ ನಾನು ಫುಲ್ಲು ಕೂದಲಿಗೆ ಅಪ್ಲೈ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ.
ಸೊ ಓಕೆ, ಒಂದು ಟೂ ಅವರ್ಸ್ ಆದಮೇಲೆ ಸಿಗ್ತೀನಿ. ಮಕ್ಕಳೆಲ್ಲ ಎದ್ದು ಅವ್ರನ್ನೂ ರೆಡಿ ಮಾಡಿಸಿ ನಾನು ಸ್ನಾನ ಎಲ್ಲ ಮಾಡಿಕೊಂಡು ನೀರಲ್ಲೇ ಗುರಿ ಹಾಕಿ ಸ್ನಾನ ಎಲ್ಲ ಮಾಡಿ ಮಕ್ಳು ಎದ್ಮೇಲೆ ಅವ್ರಿಗೆ ತಿಂಡಿ ಎಲ್ಲ ಕೊಟ್ಟು ಎಲ್ಲ ಆದಮೇಲೆ ಹೇರ್ ವಾಶ್ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಹೇಗಿದೆ ಅಂತ ಹೇಳಿ. ನೋಡೋಣ ಬನ್ನಿ, ಟೂ ಅವರ್ಸ್ ಆದಮೇಲೆ ಹೇರ್ ಎಷ್ಟು ಚೆನ್ನಾಗಾಗಿರುತ್ತೆ ಅಂತ. ನಾನು ಎಕ್ಸೈಟ್ಮೆಂಟಲ್ಲಿದ್ದೀನಿ, ನೋಡಬೇಕು ಆ್ಯಂಡ್ ನಿಮಗೂ ತೋರಿಸ್ತೀನಿ. ನೋಡೋಣ, ಟೂ ಅವರ್ಸ್ ಆದಮೇಲೆ ಸಿಗ್ತೀನಿ. ಸೊ ಮೇಯ್ನಾಗಿ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗೋದು ಇಂಪಾರ್ಟೆಂಟ್. ಅದು ಬಿಟ್ಟು ರೇಷ್ಮೆ ಅಂತ ಕೂದಲೆಲ್ಲ ಇಂಪಾರ್ಟೆಂಟ್ ಅಲ್ಲ. ಫಸ್ಟಿಗೆ ಹೇರ್ ಫಾಲ್ ಕಂಟ್ರೋಲ್ ಆದರೆ ಆಮೇಲೆ ನೀವು ನಿಮ್ಮ ಕೂದಲಿಂದ ಏನು ಬೇಕಾದರೂ ಮಾಡ್ಕೋಬೋದು, ಅಂದರೆ ಸಿನ್ಸ್ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೋಬೋದು. ಹಾಗೆ ಫಸ್ಟು ನಿಮ್ಮ ಕೂದಲು ಹೇರ್ ಫಾಲ್ ಕಂಟ್ರೋಲ್ ಮಾಡೋದು, ಹೇರ್ ಫಾಲ್ ಆಗೋದನ್ನ ಕಂಟ್ರೋಲ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ಈ ಮನೆ ಮದ್ದನ್ನ ನೀವು ಮಾಡ್ಕೋಬೇಕು. ಸೊ ನೋಡಿದ್ರೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಈ ಮನೆ ಮದ್ದು. ಇದನ್ನು ಟ್ರೈ ಮಾಡಿ ನೋಡಿ. ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ಖಂಡಿತವಾಗ್ಲೂ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ನೀವು ಅದನ್ನು ಮಾಡೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು, ಹೇಳೋದು ನನ್ನ ಕರ್ತವ್ಯ, ನಾನು ನಿಮಗೆ ಹೇಳ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ thank you so much. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಅದರಿಂದ ನಾವಿನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. And thank you thank you so much. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟು ನಿಮ್ಗೆ ಏನಾದರೂ ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಏನಾದರೂ ಯಾವುದಾದ್ರೂ ಬಗ್ಗೆ ವಿಡಿಯೋ ಬೇಕು ಅಂತ ಹೇಳಿದರೆ ಅದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಾಕ್ತೀನಿ. ಆ್ಯಂಡ್ ಹೇರ್ ಆಯಿಲ್ ಬಗ್ಗೆ ನೀವು ವಿಡಿಯೋ ಕೇಳಿದ್ರಿ, ಆದಷ್ಟು ಬೇಗ ಅದು ನಂಗೆ ಆಯಿಲ್ ಮಾಡಿಕೊಡೋದು ನಮ್ಮ ಅತ್ತೆ, ಈಗ ಅವರು ಆಯಿಲ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಇರೋ ಎಣ್ಣೆನೂ ಸ್ವಲ್ಪ ಖಾಲಿ ಆಗ್ತಾ ಬಂದಿದೆ, ಇನ್ನೊಂದು ಒನ್ ಮಂತಿಗೆ ಆಗಷ್ಟಿದೆ. ಸೊ ಮಾಡಲೇಬೇಕಾಗಿದೆ ಇವಾಗ ಎಣ್ಣೆ, ಹಾಗಾಗಿ ಅತ್ತೆ ಮಾಡ್ತಾರೆ ಅನಿಸುತ್ತೆ. ಆ ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ಅದು ಬಿಟ್ಟು ಈ ವಿಡಿಯೋದಲ್ಲಿ ಅಥವಾ ಇನ್ನೇನಾದರೂ ವಿಡಿಯೋ ಬೇಕು ಅನ್ನೋದು ಯಾವುದಾದ್ರೂ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಆ ವಿಡಿಯೋನ ನಾನು ನಿಮಗೆ ನೆಕ್ಸ್ಟ್ ಮಾಡಾಕ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thank you so much, thank you for supporting. Okay, bye bye.